ಮಗುವಿನ ಮೇಲೆ ಬೀದಿ ನಾಯಿ ದಾಳಿ ತೀವ್ರ ಗಾಯ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದಲ್ಲಿ ಎರಡು ವರ್ಷದ ಮಗುವಿನ ಮೇಲೆ ಬೀದಿ ನಾಯಿ ದಾಳಿ ನಡೆಸಿ ತೀವ್ರವಾಗಿ ಗಾಯಗೊಂಡಿರುವ ಘಟನೆ ಆಗಸ್ಟ್ ಇಪ್ಪತ್ತೊಂದರಂದು ನಡೆದಿದ್ದು ತಡವಾಗಿ ಬೆಳಕಿಗೆ ಬಂದಿದೆ ಮಗು ಜೈ ಭೀಮ್ ಎಂಬ ಎರಡು ವರ್ಷದ ಮಗು ತನ್ನ ಮನೆಯ ಅಂಗಳದಲ್ಲಿ ಆಟ ಆಡ್ತಾ ಇದ್ದ ಸಂದರ್ಭದಲ್ಲಿ ಬೀದಿ ನಾಯಿ ದಿಢೀರನೆ ದಾಳಿ ನಡೆಸಿದ್ದು ಮಗುವಿನ ತಲೆ ಹಾಗೂ ಕಣ್ಣಿನ ಭಾಗದಲ್ಲಿ ಚರ್ಮ ಕಿತ್ತಿದ್ದು ರಕ್ತಸ್ರಾವಗೊಂಡಿದೆ ಅಂತ ತಿಳಿದು ಬಂದಿದೆ ಕೂಡಲೇ ನೆರೆದವರು ಹಾಗೂ ಮಗುವಿನ ಪೋಷಕರು ಮಗುವನ್ನು ರಕ್ಷಣೆ ಮಾಡಿದ್ದಾರೆ ಗಂಭೀರವಾಗಿ ಗಾಯಗೊಂಡಿರುವ ಮಗುವನ್ನು ಕೂಡಲೇ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಒದಗಿಸಲಾಗಿದೆ ಅಂತ ಪೋಷಕರು ಮಾಹಿತಿ ನೀಡಿದ್ದಾರೆ ಮಗುವಿನ ಮುಖ ತೀವ್ರ ಗಾಯದಿಂದಾಗಿ ಅತೀವ ಬಾವು ಕಂಡಿದ್ದು ಮಗು ತೀವ್ರ ನೋವಿನಿಂದಾಗಿ ನಿತ್ಯವೂ ಬಳಲುತ್ತಾ ಇದ್ದು ನರಕಯಾತನೆ ಅನುಭವಿಸ್ತಾ ಇದೆ ಮಗುವಿನ ರೋಧನೆ ಮನೆ ತುಂಬ ಮಾರುದನಿಸ್ತಾ ಇದೆ ಇದನ್ನು ಕಳೆದ ಮೂರು ದಿನಗಳಿಂದ ಗಮನಿಸ್ತಾ ಇದ್ದು ತೀವ್ರ ಆತಂಕ ಸೃಷ್ಟಿಸಿದೆ ಅಂತ ಮಗು ಜಯಭೀಮನ ತಾಯಿ ಶ್ರುತಿ ಅವರು ತಿಳಿಸಿದ್ದಾರೆ ವೈದ್ಯರು ಚಿಕಿತ್ಸೆ ನೀಡಿದ್ದು ಸದ್ಯ ಮಗುವಿನ ಮನೆಯಲ್ಲಿ ತಂಗಿ ಜೊತೆಗೆ ಚಿಕಿತ್ಸೆ ಮುಂದುವರೆದಿದೆ ತಾವು ಗಡು ಕಡು ಬಡವರಾಗಿದ್ದು ಶೀತದ ವಾತಾವರಣವಿದ್ದು ಯಾವುದೇ ಅಡ್ಡ ಪರಿಣಾಮವಾಗದಂತೆ ಜಾಗ್ರತೆ ವಹಿಸಲಾಗಿದೆ ಗಾಯ ಮತ್ತಷ್ಟು ಉಲ್ಬಣವಾಗದಂತೆ ತೀವ್ರ ನಿಗಾ ವಹಿಸಿರುವುದಾಗಿ ತಾಯಿ ಶ್ರುತಿ ತಿಳಿಸಿದ್ದಾರೆ ಮೂರು ದಿನವಾದರೂ ಯಾರೂ ಬಂದಿಲ್ಲ ಏನೂ ವಿಚಾರಿಸಿಲ್ಲ ಗುರುವಾರದಂದು ಘಟನೆ ನಡೆದಿದ್ದು ಮಾಧ್ಯಮಗಳಿಗೆ ತಡವಾಗಿ ತಿಳಿದು ಬಂದಿದೆ ಆದರೆ ಸ್ಥಳೀಯ ಆಡಳಿತಾಧಿಕಾರಿಗಳು ಜನಪ್ರತಿನಿಧಿಗಳು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ನಾಯಿ ದಾಳಿಗೆ ಒಳಗಾದ ಮಗುವಿನ ಸ್ಥಿತಿಗತಿಯನ್ನು ವಿಚಾರಿಸಲು ಗಾಯಾಳು ಮಗುವಿನ ಮನೆಗೆ ಇದುವರೆಗೂ ಭೇಟಿ ನೀಡಿಲ್ಲ ಅಂತ ಮಗುವಿನ ತಾಯಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಘಟನೆ ನಡೆದು ಎರಡು ಮೂರು ದಿನಗಳಾದರೂ ಕೂಡ ಸಂಬಂಧಪಟ್ಟಂಥ ಯಾರೂ ಕೂಡ ಇದುವರೆಗೂ ಯೋಗಕ್ಷೇಮ ವಿಚಾರಿಸೋದಕ್ಕೆ ಬಂದಿಲ್ಲ ಎನ್ನುವಂತಹ ಬೇಸರವನ್ನು ತಾಯಿ ವ್ಯಕ್ತಪಡಿಸಿದ್ದಾರೆ ಇದಂತಹ ದೌರ್ಭಾಗ್ಯವಾಗಿದೆ ನೋಡಿ ನಾವು ಕಡು ಬಡವರು ದಲಿತರು ಅನ್ನುವ ಕಾರಣಕ್ಕೆ ನಿರ್ಲಕ್ಷ್ಯ ಧೋರಣೆ ತಾಳಿದ್ದಾರೆ ಎನ್ನುವ ಬೇಸರವನ್ನು ಮಗುವಿನ ತಾಯಿ ವ್ಯಕ್ತಪಡಿಸಿದ್ದಾರೆ ಅದೇ ಮುನ್ಸಿಪಾಲ್ಟಿ ಮೆಂಬರ್ ಮಕ್ಕಳ ಸಂಬಂಧಿಕರಿಗೆ ಅಧಿಕಾರಿಗಳಿಗೆ ಅಥವಾ ಅವ್ರ ಮಕ್ಕಳಿಗೆ ನಾಯಿ ಕಚ್ಚಿದರೆ ಇಷ್ಟೊತ್ತಿಗಾಗಲೇ ಪೇಪರ್ನವರು ಟಿ ವಿಯವರು ಜಗಾಡಿ ಜಗಾಡಿ ವರದಿ ಮಾಡ್ತಾಯಿದ್ರು ಶಾಸಕರು ಮನೆಗೆ ಬರ್ತಾಯಿದ್ರು ಪಟ್ಟಣ ಪಂಚಾಯತ್ ಮೆಂಬರ್ಗಳೆಲ್ಲ ನಾಯಿ ದಾಯಳಿಗೆ ಒಳಗಾದವರ ಮನೆ ಅಂಗಳದಲ್ಲೇ ಕುರ್ಚಿ ಹಾಕ್ಕೊಂಡು ಕೂರ್ತಾಯಿದ್ರು ಅಧಿಕಾರಿಗಳು ಹಾಗಲು ರಾತ್ರಿ ದಾಳಿಗೆ ಒಳಗಾದವರ ಅಂಗಳದಲ್ಲಿ ಉಳಿದುಕೊಂಡು ಯೋಗಕ್ಷೇಮ ವಿಚಾರಿಸ್ತಾ ಇದ್ರು ನಮ್ಮ ದುರಾದೃಷ್ಟಕ್ಕೆ ನಾವು ಕಡುಬಡವರು ಕೂಲಿ ಕಾರ್ಮಿಕರು ದಲಿತ ಬಡ ಜನಾಂಗದವರು ಈ ಕಾರಣಕ್ಕೆ ನಮ್ಮ ಮಗು ಗಂಭೀರವಾಗಿ ಗಾಯವಾಗಿದ್ದರೂ ಕೂಡ ಕಳೆದ ಮೂರು ದಿನಗಳಿಂದಲೂ ಯಾವೊಬ್ಬ ಅಧಿಕಾರಿಗಳು ಯಾವ ಜನಪ್ರತಿನಿಧಿಗಳು ಬಂದಿಲ್ಲ ಎನ್ನುವಂಥ ಬೇಸರವನ್ನು ತಾಯಿ ವ್ಯಕ್ತಪಡಿಸಿದ್ದಾರೆ ಗಾಯಳು ಮಗುವಿನ ಕುಟುಂಬಕ್ಕೆ ಸಾಂತ್ವನ ಹಾಗೂ ಧೈರ್ಯ ತುಂಬಬೇಕಾಗಿದೆ ಮತ್ತು ಗಾಯಳು ಮಗುವಿನ ಅಗತ್ಯ ಚಿಕಿತ್ಸೆ ದೊರಕಿಸುವ ನಿಟ್ಟಿನಲ್ಲಿ ಸೂಕ್ತ ಕ್ರಮಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕೈಗೊಳ್ಳಬೇಕಾಗಿದೆ ಇನ್ನು ಸರ್ಕಾರ ಆ ಆರ್ಥಿಕ ಪರಿಹಾರ ಚಿಕಿತ್ಸೆ ನೆರವುಗಳನ್ನು ಜನಪ್ರತಿನಿಧಿಗಳು ಅಧಿಕಾರಿಗಳು ಶೀಘ್ರವೇ ಒದಗಿಸಬೇಕಾಗಿದೆ ಈ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಜನಪ್ರತಿನಿಧಿಗಳು ಗಾಯಾಳು ಮಗುವಿನ ಮನೆಗೆ ಭೇಟಿ ನೀಡಬೇಕು ಅಂತ ಒಂದೇ ಮಾತುರಂ ಜಾಗೃತಿ ವೇದಿಕೆ ಮಾದಿಗ ದಂಡೋರ ಹೋರಾಟ ಸಮಿತಿ ದಲಿತ ಸಂಘರ್ಷ ಸಮಿತಿ ಬಾಬು ಜಗಜ್ಜೀವನ್ ರಾಮ್ ಸಂಘ ಅಂಬೇಡ್ಕರ್ ಸಂಘ ಸೇರಿದಂತೆ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಈ ಮೂಲಕ ಒತ್ತಾಯಿಸಿದ್ದಾರೆ ಇನ್ನು ಬೀದಿ ನಾಯಿಗಳ ನಿಯಂತ್ರಿಸುವಂತೆ ಒತ್ತಾಯ ಕೂಡ ಬಂದಿದೆ ಪಟ್ಟಣದಲ್ಲಿ ಪ್ರತಿ ಗಲ್ಲಿ ಗಲ್ಲಿಗಳಲ್ಲಿ ಹತ್ತಾರು ಬೀದಿ ನಾಯಿಗಳಿವೆ ಅವು ರಸ್ತೆಗಳಲ್ಲಿಯೇ ಸಂಸಾರ ಸಂಚಾರ ನಡೆಸಿ ರಸ್ತೆ ಬದಿಯಲ್ಲಿ ಸಂತಾನ ಹೆಚ್ಚಿಸ್ಕೊಳ್ತಾ ಇವೆ ಅವು ಮಕ್ಕಳ ಮಹಿಳೆಯರ ವೃದ್ಧರ ಮೇಲೆ ದಾಳಿ ಮಾಡ್ತವೆ ಮನೆಯಂಗಳದಲ್ಲಿ ಕಟ್ಟಿ ಹಾಕಿರುವ ದನಕರು ಸಾಕು ಪ್ರಾಣಿಗಳನ್ನು ಕೂಡ ಕ ಮಕ್ಕಳ ಮೇಲೆ ದಾಳಿ ಮಾಡಿ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ ನಾಯಿಗಳ ರಸ್ತೆಯಲ್ಲಿಯೇ ಇದ್ದು ವಾಹನ ಸವಾರರು ಕೂಡ ಆತಂಕದಿಂದ ವಾಹನ ಚಲಾಯಿಸುವ ದುಸ್ಥಿತಿ ನಿರ್ಮಾಣವಾಗಿದೆ ಕೆಲವು ಬಾರಿ ನಾಯಿಗಳು ಚಲಿಸು ವಾಹನಗಳ ಮೇಲೆ ಇದ್ದು ವಾಹನದಿಂದ ಬಿದ್ದು ಎಷ್ಟೋ ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಕಾರಣ ಬೀದಿ ನಾಯಿಗಳ ಸಂಖ್ಯೆ ನಿಯಂತ್ರಣ ಹಾಗೂ ದಾಳಿ ತಡೆಯುವ ನಿಟ್ಟಿನಲ್ಲಿ ಶಾಸಕರು ಸೇರಿದಂತೆ ಜನಪ್ರತಿನಿಧಿಗಳು ಹಾಗೂ ತಾಲೂಕು ಆಡಳಿತ ಸೇರಿದಂತೆ ಸ್ಥಳೀಯ ಆಡಳಿತ ಅಧಿಕಾರಿಗಳು ಶೀಘ್ರವೇ ಅಗತ್ಯ ಕ್ರಮಗಳನ್ನು ಜರುಗಿಸಬೇಕು ಅಂತ ನಾಗರಿಕರು ಈ ಮೂಲಕ ಆಗ್ರಹಿಸಿದ್ದಾರೆ ವರದಿ ಕೂಡ್ಲಿಗೆ

ಈಗ ಎಷ್ಟು ನಾಯಿ ಇದಾವಮ್ಮ ಇಲ್ಲೆಲ್ಲ ಈಗ ಒಂದ್ ಇಪ್ಪತ್ ನಾಯಿ ಅದ ನೋಡ್ರಿ ಎಷ್ಟ ಈಗ ಟೋಟಲ್ ಮನೆಯನ್ನ ಕಡೆ ಕಡೆಯಕ್ಕೆ ದೊಡ್ಡ ದೊಡ್ಡಕ್ಕೆ ಬರ್ತಾವ

ಹೆಸರೇನ ನಿಮ್ಮ ಹೆಸರು ಬರ್ತಿ ನಾಯಿನ್ನೆಲ್ಲ ಕಡಿತಾವ ಹೌದಾ ಈಗ ಏನ್ ಮಾಡ್ಬೇಕಾದ್ರೆ ಈಗ ಹಿಂದೆಲ್ಲ ಅಧಿಕಾರಿಗಳು ಯಾರು ಹಿಡ್ದಿಲ್ಲ ಯಾರು

ಬಂದ ಬಂದು ತಾವೆ ಅಂಗ ಉಡುಗು ಇತ್ತು ಹಿಂಬು ಓಡಾಡಂಗಲ್ಲ ಸಂಜೆಯ ಹೊತ್ತಿಗೆ ಇದು ಸಣ್ಣ ಮಕ್ಕಳು ಓಡಾಡದ್ರ ಹಿಂಬಲ ಎತ್ತು ಬಿಡ್ತಾವೆ ಹಿಂಬಲ ಎತ್ತು ಬಿಡ್ತಾವೆ 왔다 ಕೈಯೇ ಏನಾಯ್ತಾ ಬಿಡಲ್ಲ ನಾಯಿ ಸೇರ್ಬಿಡತಾವೆ ಅಂಗ ಒಂದೊಂದು ಹಿಂಬಲ ಎತ್ತು ಒ ಒಂದ ಬನ್ನತ ಅಂದ್ರೆ ಎಲ್ಲಾ ಲೈನ್ ಹಿಡಿದ ಬಿಡ್ತರು ಆ ವقت ಸಾಯಮಾತಾ ಮೂರು ನಾಲ್ಕು ತಚ್ಚಿದ್ರೆ ಅವತ್ತು ಅಂಗ ವರಕನ ಬಂದು ತಾವ ಅಪ್ಪ ಹಾ ನೇ ಆಂಗ ಅರುಸ್ತಾನು ಅಂತ ಬಂದು ನಾಯಿಗಳು ಗುಂಪು ಕಟ್ಟಿಗೆ ಬಂದ್ಬಿಡ್ತಾವ ತಿನ್ಯ್ಯ ನೀವಿಲ್ಲಾಂದ್ರೆ ಇದ್ರೆ ಬಹಳ ಕಷ್ಟ ಆಗ್ತದೆ

ಅಕ್ಕ ನೋಡಕ್ಕ ಹಿಂಗ್ ಹಿಡ್ದು ಬಿಟ್ಟಾವ ಬೆಳಗ ಮುಂಜಾನೆ ನಾಯಿ ಅಂತ ರಾಜಮ್ಮಂತ ಅವ್ನ ನಾನು ಸ್ವಲ್ಪ ಹಿಡ್ದು ಹಾಕ್ರ ಸಾಕ ಬೇಕಾಗಣ್ಣ ಹುಡುಗರು ಅಡ್ಡಾಡಂಗಿಲ್ಲ ಅಷ್ಟು ತೊಂದರೆ ಆಗ್ಬಿಟ್ಟು ನಮಗೆ ಅವ್ನು ಅವ್ನ ಎಲ್ಲಿ ಕತ್ತಾವ ಅಂತ ನಾವ್ ಅದ್ ನೋಡ್ಕೊಂತಾನೆ ಇರ್ಬೇಕು ಏರಿಯಾದಾಗ ಇಲ್ಲಿ ನಾವು ಈಗ ಹಾವಳಿ ಜಾಸ್ತಿ ಆಗೈತಿ ಇಲ್ಲಿ ದನ ಕರುಗಳಿಗೆ ಮತ್ತೆ ಚಿಕ್ಕ ಮಕ್ಕಳಿಗೆಲ್ಲ ಮಾಡ್ತಾ ಇದಾವೆ ಮೊನ್ನೆ ರೀಸೆಂಟ್ ಆಗಿ ನಮ್ದೊಂದು ಆಕಳಕರ ನಾಯಿ ಕಚ್ಚಾರದಿಂದ ಸತ್ತ ಹೋಯ್ತು ಎಷ್ಟ್ ತಿಂಗಳ ಕರ ಎಂಟು ತಿಂಗಳ ಆರು ತಿಂಗಳ ಕರ ಆರು ತಿಂಗಳು ದುಡ್ಡು ಕರೇನೆ ತಿನ್ಬಿಟ್ಟ ಒಂದೇ ದಿನ ತಗೊಂಬಂದು ತಂದಾಗ ಇದ್ದು ಇಲ್ಲಿ ಆರಾಮಿಲ್ಲ ಅಂತ ತಗೊಂಡ್ ಒಂದ್ ಐದಾರು ನಾಯಿ ಒಳಗಡೆ ಕಳ್ಳೆಲ್ಲ ಕಡಿಟ್ಟು ಮತ್ತೆ ಇಲ್ಲಿ ಆಟೋ ಬಿಡಂಗಿಲ್ಲ ಬೈಕ್ ಬಿಡಂಗಿಲ್ಲ ಎಲ್ಲ ಚೀಟು ಇದ್ ಮಾಡೋದು ನೈಟ್ ಟೈಮ್ ಏನಾರ ಕರೆಂಟ್ ಹೋದಾಗ ಹುಡುಗರು ಚಿಕ್ಕ ಮಕ್ಳು ಏನಾರು ಅಡ್ಡಾಡಿದ್ರೆ ಆ ಹುಡುಗರ ಮೇಲೆನೂ ದಾಳಿ ಮಾಡ್ತಾ ಇದಾವೆ ಬಹಳ ತೊಂದರೆ ಆಗ್ತಾ ಇದೆ ನಾಯಿಗಳಿಂದ ಭಾಳ ಇದಾಗ್ತದೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ನಿಮ್ಮ ಹೆಸರು ನನ್ನ ಹೆಸರು ಗೋಪಿಕೃಷ್ಣ ಅಂತ ಹ್ಞೂ ಎಷ್ಟು ವಾರ್ಡ್ ಇದು ಹದಿನೇಳನೇ ವಾರ್ಡ್ ಇಲ್ಲಿ ನಿಮ್ಮ ಹೆಸರು ನನ್ನ ಹೆಸರು ಅಂಜಿನ ಅಂತಿದೆ ಇಲ್ಲಿ ಸಾಯಂಕಾಲ ಟೈಮು ಸಣ್ಣ ಹುಡುಗರು ಅಂಗಡಿ ಪಂಗ್ಡಂಗಡಿಗಳವ್ರ ಅಂಗಡಿ ಪಂಗಡಿ ಬಂದಾಗ ರಾತ್ರಿ ಹೊತ್ತೆ ಅಂಗೇಲಾತಾವ ನಮ್ಮ ಸತೆ ಒಂದೊಂದು ಟೈಮ್ ಇಂಬಲಾತಾವೆ ರಾತ್ರಿ ಹೊತ್ತಿನ ನಾಯಿ ಕರೆಂಟ್ ನಾಯಿಗಳು ಬೀದಿ ನಾಯಿಗಳು ಭಾಳ ಹುಳಿ ಆಯ್ತನಾ